ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಯೂರಿಯಾ ಗೊಬ್ಬರದ ಸಮಸ್ಯೆಗಳ ಕುರಿತು ರೈತರು ಎತ್ತಿದ ಪ್ರಶ್ನೆಗಳಿಗೆ ರಾಜ್ಯ ಗೃಹ ಸಚಿವ ಡಾ ಜಿ ಪರಮೇಶ್ವರ ಉತ್ತರಿಸಿದರು. ಕಾಳಸಂತೆಯಲ್ಲಿ ರಸಗೊಬ್ಬರಗಳ ಮಾರಾಟವನ್ನು ನಿಲ್ಲಿಸಲಾಗುವುದು ಎಂದು ಅವರು ಹೇಳಿದರು. ರಾಜ್ಯ ಕೃಷಿ ಸಚಿವರು ರೈತರ ಬಗ್ಗೆ ಪ್ರಮುಖ ಕ್ರಮಗಳನ್ನು ಕೈಗೊಂಡಿದ್ದಾರೆ. ವಿರೋಧ ಪಕ್ಷದ ಆಧಾರರಹಿತ ಆರೋಪಗಳಿಂದ ಸರ್ಕಾರಕ್ಕೆ ಮಾಡ್ತಾ ಇದ್ದಾರೆ. ಯಾವುದೇ ತೊಂದರೆಯಾಗುವುದಿಲ್ಲ. ನಮ್ಮ ಸರ್ಕಾರ ಈಗಾಗಲೇ ರಸಗೊಬ್ಬರಗಳ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ನೀಡಿತ್ತು. ಆದರೆ ಕೇಂದ್ರ ಸರ್ಕಾರ ತನ್ನ ವೈಫಲ್ಯಗಳನ್ನು ನಮ್ಮ ಹೆಗಲ ಮೇಲೆ ಹಾಕಲು ಬಯಸುತ್ತಿದೆ. ರೈತರ ಸಮಸ್ಯೆಗಳನ್ನು ಪರಿಹರಿಸಲು ನಾವು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದೇವೆ.
ರೈತರುಗಳು ಪರದಾಡ ಪರಿಸ್ಥಿತಿ ಬಂದಿದೆ ಅಂತ ಬಿಜೆಪಿ ಸಂಸದರು ಬಿಜೆಪಿ
ಸಮರ್ಪಕವಾಗಿ ವಿತರಣೆ ಮಾಡುವಲ್ಲಿ ಸರ್ಕಾರ
ಬ್ರೋಕರ್ಗಳಿಗೆ ರಾಜ್ಯ ಸರ್ಕಾರ
ಸಂಸದರು ನಿನ್ನೆ.
ಈಗಾಗಲೇ ಈಗಾಗಲೇ ಸರ್ಕಾರ ವಿಶೇಷವಾಗಿ ಕೃಷಿ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ.
ವಿಫಲನಾಗಿದೆ ಅಂತ ಬಿಜೆಪಿ ಸಂಸದರು ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲೆಲ್ಲಿ ಕಾಳಸಂತೆನಲ್ಲಿ ಗೊಬ್ಬರ ಮಾರ್ತಾರೆ, ಹೆಚ್ಚು ಹಣ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರ ಮೇಲೆಲ್ಲ ಕೇಸ್ಗಳು ಮಾಡಿ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಅದು ಒಂದು ಭಾಗ. ಇನ್ನೊಂದು ಭಾಗ, ಈ ಬಾರಿ ಸ್ವಲ್ಪ ಚೆನ್ನಾಗಿ ಮುಂಗಾರು ಚೆನ್ನಾಗಾಗಿ ಮಳೆ ಮೊದಲೇ ಬಂದಿರೋದ್ರಿಂದ ಹೆಚ್ಚು ಕೃಷಿಯಲ್ಲಿ ಸ್ವಲ್ಪ ಚಟುವಟಿಕೆ ಜಾಸ್ತಿ ಆಗಿದೆ. ಹಾಗಾಗಿ ರಿಕ್ವೈರ್ಮೆಂಟು ಜಾಸ್ತಿ ಆಗಿರುತ್ತೆ. ಈಗ ನಮ್ಮಲ್ಲಿ ನಾವು ಅದಕ್ಕೆ ತಕ್ಕನಾಗೆ ಸರಬರಾಜನ್ನು ಮಾಡೋದಕ್ಕೆ ಮಾಡ್ತೀವಿ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಕೂಡ ನಮಗೆ ಸಹಕರಿಸಬೇಕು. ನಮಗೆ ಕೊಡಬೇಕಾದಂಥದ್ದಷ್ಟನ್ನು ಕೂಡ ಅವರು ಕೊಡಬೇಕು, ಸಮಯಕ್ಕೆ ಸರಿಯಾಗಿ ಕೊಡಬೇಕು.
ಅಲ್ಲ, ಕಾಳಸಂತೆಕೋರವ್ರನ್ನ ಮಟ್ಟ ಹಾಕ್ತಿಲ್ಲ, ಅವ್ರನ್ನ ಅವಾಯ್ಡ್ ಮಾಡ್ತಿಲ್ಲ ಅಂತ
ಎಲ್ಲ ಮಾಡೇ ಮಾಡ್ತೀವಿ. ಅವ್ರ ಮೇಲೆಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಹೇಳಿದಾರಲ್ಲ ಸಚಿವರಿಗೆ, ಈಗ ಕೃಷಿ ಸಚಿವರು ಹೇಳಿದ್ದಾರೆ. ಅವ್ರ ಮೇಲೆ ಎಲ್ಲೆಲ್ಲಿ ಯಾವ ಜಿಲ್ಲೆಯಲ್ಲಿ ಇರ್ಬೋದು, ತಾಲೂಕದಲ್ಲಿ ಇರ್ಬೋದು, ಎಲ್ಲಿ ಆ ರೀತಿ ನಡೀತಾ ಇದೆ ಅಂತ ಅವ್ರನ್ನ ಹಿಡಿದು ಅವ್ರ ಮೇಲೆ ಕೇಸ್ ಹಾಕಿ ಅಂತ ಹೇಳಿದ್ದಾರೆ.
ಸರ್. ಸಚಿವರು ಇಲ್ಲಿ ಕೂತ್ಕೊಂಡೇ ಮಾತಾಡ್ತಾರೆ ಸರ್, ಪ್ರವಾಸ ಮಾಡ್ತಿಲ್ಲ, ಎಲ್ಲೆಲ್ಲ ಸಮಸ್ಯೆ ಆಗಿದೆ ಅನ್ನುವಂತ ಚ ಅದೊಂದು ಆರೋಪ.
ಅವರು ಇಲ್ಲಿ ಈಗ ಇಡೀ ರಾಜ್ಯ ನೋಡ್ಬೇಕಲ್ಲ, ಪ್ರವಾಸ ಒಂದ್ ಕಡೆ ಹೋಗೋದ್ರೆ ಆಗೋದಿಲ್ಲ, ರಾಜ್ಯ ನೋಡ್ಬೇಕು.
ಕೊಪ್ಪಳದಲ್ಲಿ ಇಡೀ ರಾತ್ರಿ ಎಲ್ಲ ಕಾದಿದ್ದಾರೆ ಸರ್ ರೈತರು ಈ ವಿಚಾರವಾಗಿ, ಗೊಬ್ಬರ ಮಿಸ್ ಆಗುತ್ತೆ ಅನ್ನೋದು.
ಇಲ್ಲ, ಆ ಜಿಲ್ಲೆಗೆ ಆಯಾ ಜಿಲ್ಲೆಗಳಿಗೆ ಡಿ ಸಿ ಅವರು, ಕೃಷಿ ಅಧಿಕಾರಿಗಳು ಅವರೆಲ್ಲ ಕ್ರಮ ತಗೋಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಡೀತಾ ಇದೆ. ಒಂದೆರಡು ದಿನ ಗೊಂದಲ ಇರುತ್ತೆ, ಅದು ಆದ್ಮೇಲೆ ಸರಿ ಹೋಗುತ್ತೆ.